ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಿಮ್ಮ job info ಚಾನಲ್ಗೆ ಸ್ವಾಗತ. ಹೊಸದಾಗಿ ಪ್ರಾರಂಭಿಸಲಾದ ಈ ಒಂದು ಚಾನಲನ್ನು ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಮೇಲೆ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಎಲ್ಲ ನಿಮ್ಮ ಸ್ನೇಹಿತರು ಕೂಡ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ. ನಿರಂತರವಾಗಿ ಎಲ್ಲ ಒಂದು ನೇಮಕಾತಿಗಳಿಗೆ ಸಂಬಂಧಪಟ್ಟಂಥ ಒಂದು ಮಾಹಿತಿಯನ್ನು ನಾವು ನಿಮಗೆ ಶೇರ್ ಮಾಡ್ತೀವಿ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಪೊಲೀಸ್ ನೇಮಕಾತಿಗೆ ಸಂಬಂಧಪಟ್ಟಂತೆ ಅಭ್ಯರ್ಥಿಗಳು ಯಾವಾಗ ಯಾವಾಗ ನೋಟಿಫಿಕೇಷನ್ ಅಂತ ಕೇಳ್ತಾಯಿದ್ರು. ಜೊತೆಗೆ ಇದೀಗ ತಾನೇ ಗೃಹ ಮಂತ್ರಿಗಳು ಕೂಡ ಒಂದು ಕ್ಲಿಯರ್ ಆದಂಥ ಒಂದು ಮಾಹಿತಿಯನ್ನು ಕೂಡ ಬಿಟ್ಟುಕೊಟ್ಟಿದ್ದಾರೆ. ಇನ್ನೇನು ಇನ್ನೆರಡು ದಿನಗಳಿಗಾಗಿ ನೇಮಕಾತಿಯ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡ್ತೀವಂತ. ಸ್ನೇಹಿತರೆ, ಖಂಡಿತವಾಗಿಯೂ ಕೂಡ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂತೆ ನೇಮಕಾತಿಯು ಕೂಡ ಎಲ್ಲ ಒಂದು ಪ್ರೊಸೆಸ್ ಕೂಡ ಸ್ಟಾರ್ಟ್ ಇದೆ. ಗೃಹ ಮಂತ್ರಿಗಳು ಕ್ಲಿಯರ್ ಆಗಿ ಹೇಳಿದ್ದಾರೆ, ಏನು ಪೊಲೀಸ್ ಇಲಾಖೆಯಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳನ್ನು ಹಂತ ಹಂತವಾಗಿ ನಾವು ಭರ್ತಿ ಮಾಡ್ತೀವಿ. ಯಾಕಂತಂದರೆ ಎಲ್ಲರೂ ಕೂಡ ಟ್ರೈನಿಂಗ್ ಕೊಡಲಿಕ್ಕೆ ಅಸಾಧ್ಯ. ಆದ್ದರಿಂದ ಹಂತ ಹಂತವಾಗಿ ನೇಮಕಾತಿಯನ್ನು ಪ್ರಾರಂಭ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಜೊತೆಗೆ ಆರುನೂರು ಪಿ ಎಸ್ ಐ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಅದನ್ನು ಕೂಡ ಅಧಿಸೂಚನೆಯನ್ನು ಹೊರಡಿಸ್ತೀವಿ ಅನ್ನುವಂಥ ಮಾಹಿತಿಯನ್ನು ಕೂಡ ಬಿಟ್ಟುಕೊಟ್ಟಿದ್ದಾರೆ. ಜೊತೆಗೆ ಸದ್ಯ ಪಿ ಸಿ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಎಲ್ಲ ಒಂದು ತಯಾರಿ ಕೂಡ ನಡೆದಿದೆ. ಸ್ನೇಹಿತರೆ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಒಂದು ಪರೀಕ್ಷೆಯನ್ನು ಕೂಡ ನಡೆಸಲಿಕ್ಕೆ ತೀರ್ಮಾನ ಕೂಡ ಅಂತಿಮವಾಗಿ ಬಂದಿದೆ. ಜೊತೆಗೆ ಇನ್ನು ತಯಾರಿ ಹೇಗಿರಬೇಕಪ್ಪ ಅಂತಂದರೆ, ಪ್ರತಿ ಸಲ ನಾವು ಒನ್ಲೈನ್ ಕ್ವಶನನ್ನು ಎಕ್ಸ್ಪೆಕ್ಟೇಷನ್ ಮಾಡ್ತಿದ್ದೀವಿ ಸ್ನೇಹಿತರೆ. ಈ ಬಾರಿ ಒನ್ಲೈನ್ ಕ್ವಶನ್ಗಿಂತ ಈ ಡಿಫ್ರೆಂಟ್ ಇರುವಂಥ ಪ್ರಶ್ನೆ ಪತ್ರಿಕೆಯನ್ನು ಕೂಡ ನಾವು ಇವತ್ತು ಈ ಸಲ ನೋಡ್ಬೋದು. ಯಾಕಂತಂದರೆ ಪಿ ಯು ಸಿ ಬೇಸ್ಡ್ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಕೆ ಇ ಎ ಪ್ರಶ್ನೆ ಪತ್ರಿಕೆ ಕಠಿಣತೆಯಲ್ಲಿ ಮತ್ತು ಪೊಲೀಸ್ ಇಲಾಖೆ ತೆಗೆತಕ್ಕಂಥ ಪ್ರಶ್ನೆ ಪತ್ರಿಕೆಯಲ್ಲಿ ಬಹಳ ಒಂದು ಸಾಮ್ಯತೆಗಳು ಕೂಡ ನಾವು ಹಿಂದಿನ ನೇಮಕಾತಿಗಳಿಗೆ ಸಂಬಂಧಪಟ್ಟಂತೆ ನೋಡ್ಬೋದು. ಯಾಕಂತಂದರೆ ಪೊಲೀಸ್ ಇಲಾಖೆಯು ಕೂಡ ಒಂದು ಜವಾಬ್ದಾರಿಯುತವಾದಂಥ ಇಲಾಖೆಯಾಗಿರೋದರಿಂದ ಅಲ್ಲಿ ಕೂಡ ಪ್ರಶ್ನೆ ಪತ್ರಿಕೆಯ ಒಂದು ಕಠಿಣತೆ ಕೂಡ ಹೆಚ್ಚಾಗಿರುವಂಥದ್ದು ಈ ಸಲದ ಎಕ್ಸ್ಪೆಕ್ಟೇಷನ್ ಕೂಡ ಇದೆ. ಸ್ನೇಹಿತರೆ, ಏನು ನೀವು ಆನ್ಲೈನ್ ಓದ್ತಾ ಇರ್ತೀರಿ, ಅದರ ವೇ ಬಿಟ್ಟು ಆ ವಿಷಯದ ಆಳವನ್ನು ನಾವು ಈಗ ನೋಡುವಂಥದ್ದು ಬಹಳ ಮುಖ್ಯವಾಗಿರ್ತದೆ. ಯಾಕಂತಂದರೆ ಡೈರೆಕ್ಟ್ ಕ್ವಶನನ್ನು ಬಿಟ್ಟು ಅಪ್ಲೈಡ್ ಲೆವೆಲಲ್ಲಿ ಅಪ್ಲೈಡ್ ರೀತಿಯಲ್ಲಿ ಪ್ರಶ್ನೆ ಪತ್ರಿಕೆಯನ್ನು ಕೂಡ ತಯಾರು ಮಾಡ್ತಕ್ಕಂಥದ್ದು. ಹಾಗೇ ಕ್ವಶನನ್ನು ಕನ್ನಡದಲ್ಲಿಯೂ ಕೂಡ ಇಂಗ್ಲೀಷ್ ಪದವನ್ನು ಬಳಸಿ ಪ್ರಶ್ನೆಗಳನ್ನು ಕೇಳುವಂಥದ್ದು ಕೂಡ ಇಲ್ಲಿ ನೋಡ್ಬೋದು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಡೆದಂಥ ಒಂದು ಪೊಲೀಸ್ ಪ್ರಶ್ನೆ ಪತ್ರಿಕೆಯ ಉದಾಹರಣೆ, ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ರಿಕ್ರೂಟ್ಮೆಂಟ್ ಆದಂಥ ಒಂದು ಪೊಲೀಸ್ ಪ್ರಶ್ನೆ ಪತ್ರಿಕೆ ಉದಾಹರಣೆಗೆ ಆ್ಯಂಟಿ ಡಿಫೆಕ್ಷನ್ ಲಾ, ಪಕ್ಷಾಂತರ ನಿಷೇಧ ಕಾಯ್ದೆ, ಈ ಥರ ಒಂದು ಎಕ್ಸಾಂಪಲ್ ಆಗಿ ತಗೋದಾದರೆ ಈ ಥರದಾದಂಥ ಒಂದು ಪ್ರಶ್ನೆ ಪತ್ರಿಕೆಯು ಕೂಡ ರೆಡಿ ಆಗ್ತದೆ. ಜೊತೆಗೆ ಇಲ್ಲಿ ಇಂಗ್ಲೀಷ್ ಪದ ಬಳಸಿದರೂ ಕೂಡ ಇಂಗ್ಲೀಷ್ನಲ್ಲೇ ಫೈನಲ್ ಅಂತ ಇಲಾಖೆ ಎಲ್ಲ ನೋಟಿಫಿಕೇಷನ್ನಲ್ಲಿ ಕೂಡ ಕ್ಲಿಯರಾಗಿ ಮೆನ್ಷನ್ ಮಾಡಿರ್ತಾರೆ. ಸ್ನೇಹಿತರೆ, ಏನು ನೋಟಿಫಿಕೇಷನ್ ಆದಮೇಲೆ ಓದ್ತೀನಿ ಅನ್ನುವಂಥ ಮನೋಭಾವವನ್ನು ಬಿಟ್ಟು ಎಲ್ಲ ವಿಷಯಗಳೊಂದಿಗೆ ಏನು ಪ್ರಚಲಿತ ಘಟನೆಗಳನ್ನು ಹಾಗೂ ಕಂಪ್ಯೂಟರ್ ವಿಷಯವನ್ನು ಕೂಡ ಈ ಸಾರಿ ಬಹಳ ಒಂದು ಗಮನದಲ್ಲಿಟ್ಟುಕೊಂಡು ಅಭ್ಯಾಸವನ್ನು ನಡೆಸಬೇಕಾಗ್ತದೆ. ಎಲ್ಲ ವಿಷಯವಾರು ಟ್ರೆಂಡಿಂಗ್ ಕ್ವಶನನ್ನು ಕೂಡ ನಾವು ಹುಡುಕಬೇಕಾಗ್ತದೆ. ಟಾಪಿಕನ್ನು ಕೂಡ ಸರಳವಾದಂಥ ಒಂದು ಟಾಪಿಕನ್ನು ಅಪ್ಲೈಡ್ ರೀತಿಯಲ್ಲಿ ಕೇಳುವಂಥ ಸಾಧ್ಯತೆ ಕೂಡ ಹೆಚ್ಚಾಗಿರ್ತದೆ. ಇತಿಹಾಸದಲ್ಲಿ ಬಂದುಬಿಟ್ಟು ಸೈನಿಕರ ಸಂಖ್ಯೆ ಆಗಲಿ ಅಥವಾ ಯುದ್ಧದ ಭೀಕರತೆ ಆಗಲಿ, ಇವೆಲ್ಲ ಕೂಡ ಫಾಲ್ತು ಸಮಯವನ್ನು ಬಿಟ್ಟು ಏನು ಅವರ ಕಲೆ ಸಾಹಿತ್ಯಗಳಾಗಿರ್ಬೋದು, ಹಾಗೆ ಅಸ್ಸಾಂದ ಪ್ರಮುಖ ಕವಿಗಳಾಗಿರ್ಬೋದು, ಅವ್ರದ್ದು ವಾಸ್ತುಶಿಲ್ಪ ಶೈಲಿಗಳಾಗಿರ್ಬೋದು, ಈ ರೀತಿಯಾಗಿ ತಯಾರಿಯನ್ನು ಮಾಡಬೇಕು. ಇನ್ನು ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ಏನು ಕೆಂಪು ಇರುವೆಯಲ್ಲಿರುವಂಥ ಆಮ್ಲ ಆಗಲಿ, ಪಿ ಎಚ್ ಮೌಲ್ಯ ಆಗಲಿ, ಈ ಥರ ಒಂದು ರೀ ಒನ್ ಲೈನನ್ನು ಬಿಟ್ಟು ಪ್ರಮುಖ ಅಂಗಾಂಗಗಳ ಕಾರ್ಯಗಳನ್ನು ಜೊತೆಗೆ ಅವುಗಳಿಗೆ ಇಂಗ್ಲೀಷ್ನಲ್ಲಿರ್ತಕ್ಕಂಥ ಹೆಸರುಗಳನ್ನಾಗಲಿ ಮತ್ತು ಪ್ರಮುಖವಾದಂಥ ಡಿಸೀಸ್ಗಳು, ಹಾರ್ಮೋನ್ಸ್ಗಳ ಬಗ್ಗೆ ಎಕ್ಸಾಂಪಲ್ ಆಗಿ ಹೇಳ್ತಾ ಇದ್ದೀನಿ. ಹಾಗೆ ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂತೆ ಸ್ವಲ್ಪ ಕ್ಲಿಷ್ಟತೆ ಇರುವಂಥದ್ದು, ಮ್ಯಾಜಿಕಲಿ ಇರುವಂಥ ಒಂದು ಪ್ರಶ್ನೆ ಪತ್ರಿಕೆಗಳು ಕೂಡ ಬರುವಂಥ ಸಾಧ್ಯತೆ ತುಂಬ ಹೆಚ್ಚಾಗಿರ್ತದೆ ಸ್ನೇಹಿತರೆ. ಯಾಕಂತಂದರೆ ಸ್ಪರ್ಧಾಳುಗಳ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಿದೆ. ಈಗ ಎಲಿಮಿನೇಷನ್ ಎಲಿಮಿನೇಷನ್ ಮಾಡಬೇಕಾದ್ರೆ ಫೈವ್ ಟೂ ಫೈಯಲ್ಲಿ ನಾವು ಲಾಸ್ಟ್ ಟೈಮು ಎಷ್ಟೋ ಜನ ತಮ್ಮ ಕೆಲಸವನ್ನು ಕಳ್ಕೊಂಡಿದ್ದಾರೆ, ಅದನ್ನು ಕೂಡ ನಾವು ನೋಡ್ಬೋದು. ನೀವು ಕೂಡ ನಿಮಗೆ ಗೊತ್ತಿರುವಂಥ ಸ್ನೇಹಿತರನ್ನು ಕೇಳ್ಕೊಳ್ಳಿ. ಯಾಕಂತಂದರೆ ಒಂದು ಹುದ್ದೆ ಇಡೀ ಒಂದು ಲೈಫ್ ಸ್ಟೈಲೆಲ್ಲ ಮ ನಮ್ಮ ಮನೆತನದ ಸ್ಟೈಲನ್ನೇ ಕೂಡ ಚೇಂಜ್ ಮಾಡುವಂಥ ಕೆಪಾಸಿಟಿಯನ್ನು ಹೊಂದಿರ್ತದೆ. ಹಾಗೆ ಅಷ್ಟೇ ಅಲ್ಲದೆ ಒಂದು ನಮ್ಮದೇ ಆದಂಥ ಒಂದು ಎಕನಾಮಿಕಲಿ ಬಿಲ್ಡ್ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಎಷ್ಟೋ ಜನರ ಕನಸಿರ್ತದೆ ಸ್ನೇಹಿತರೆ. ಯಾರೂ ಕೂಡ ನಿಮ್ಮ ಕ್ಷಣಿಕ ಸುಖವಾದಂಥ ಎಂಜಾಯ್ಮೆಂಟ್ ಆಗಲಿ, ಎಲ್ಲೋ ಹೋಗೋದಾಗಲಿ ಬರೋದಾಗಲಿ, ಕೆಲವೊಂದಿಷ್ಟು ದಿನ ಇವನ್ನೆಲ್ಲವನ್ನು ಕೂಡ ಅವಾಯ್ಡ್ ಮಾಡಿ ಒಂದು ಸ್ಟ್ರಗ್ಲಿಂಗ್ ಇರಲಿ. ಯಾವುದೇ ಒಂದೇ ವಿಷಯದ ಪುಸ್ತಕವನ್ನು ನೆಚ್ಕೊಂಡಿರಬೇಡಿ. ಯಾಕಂದರೆ ಕೆ ಇ ಇರೋದರಿಂದ ಮತ್ತೆ ಮತ್ತೆ K A K A ಅಂತ ಹೇಳ್ತಾ ಇದ್ದೀನಿ ಅಂತ ಬೇಜಾರಾಗಬೇಡಿ ಸ್ನೇಹಿತರೆ. ಯಾಕಂತಂದರೆ ಕೆ ಎ ಲಾಸ್ಟ್ ಟೈಮು ನೀವು ಕೂಡ ಹಲವಾರು ಪರೀಕ್ಷೆಗಳನ್ನ ಎದುರಿಸಿರ್ತೀರಿ. ನಾವೇನು ಕೆ ಎ ಪರೀಕ್ಷೆ ಪರೀಕ್ಷೆಗಳನ್ನೇ ಕೆಲವೊಂದಿಷ್ಟು ಜನ ಹಾಕಿರಲ್ಲ. ಯಾಕಂತಂದರೆ ನಾನು ಪೊಲೀಸ್ ಓದ್ತಾ ಇದ್ದೀನಿ, ಪೊಲೀಸ್. ಈಗ ಅದೇ ಕೆ ಎ ಪೊಲೀಸ್ ಪ್ರಶ್ನೆ ಪತ್ರಿಕೆಯನ್ನು ಕೂಡ ತೆಗೆಯೋದ್ರಿಂದ ನಾವು ಎಲ್ಲ ಥರವಾದಂಥ ಡೆಪ್ತ್ ಆದಂಥ ಒಂದು ನಾಲೆಜನ್ನು ಪಡ್ಕೋಬೇಕಾಗ್ತದೆ ಸ್ನೇಹಿತರೆ. ಒಂದು ಸಲ ಈ ಒಂದು ಹುದ್ದೆಗೆ ನೀವು ವಿಮುಖರಾದರೆ ಮತ್ತೆ ವರ್ಷಗಟ್ಟಲೆ ಕಾಯಬೇಕು. ಹಾಗೆ ಈ ವಯಸ್ಸು ಕೂಡ ಈ ಮೀರಿ ಹೋಗ್ತಾ ಇದೆ. ಒಂದು ಸಲ ಮಾತ್ರ ರಿಲ್ಯಾಕ್ಸೇಷನ್ನು, ಸರ್ಕಾರಗಳ ಎಲೆಕ್ಷನ್ನು ಇದೇ ಟೈಮು, ಆ ಗಣತಿ ಈ ಗಣತಿ ಇದರಲ್ಲೇ ಟೈಮನ್ನು ಹಾಳು ಮಾಡ್ತಾಯಿದೆ. ಸ್ನು ಸ್ನೇಹಿತರೆ, ಸಿಕ್ಕಂಥ ಅವಕಾಶವನ್ನು ಯಾರೂ ಮಿಸ್ ಮಾಡ್ಕೋಬೇಡಿ. ಏನೇ ಅಪ್ಡೇಟ್ ಬಂದರೂ ನಾವು ನಿಮಗೆ ತಿಳಿಸ್ತಿರ್ತೀವಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ಒಂದು ಮಾಹಿತಿ ಜೆನ್ಯೂನ್ ಆಗಿರ್ತದೆ. ಯಾವುದೇ ರೀತಿಯಾದ ಫೇಕ್ ಮಾಹಿತಿಗಳನ್ನು ನೀಡಲಿಕ್ಕೆ ಆಸ್ಪದ ಕೊಡಲ್ಲ ಸ್ನೇಹಿತರೆ. ಹೊಸದಾಗಿ ನಿಮ್ಮನ್ನೆಲ್ಲರನ್ನು ಕೂಡ ರೀಚ್ ಆಗಬೇಕು ಅಂತ ಈ ಒಂದು ಆನ್ಲೈನ್ ಪ್ಲಾಟ್ಫಾರ್ಮ್ ಮೂಲಕ ನಾವು ನಿಮ್ಮನ್ನು ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಎಲ್ರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ.